ಬರಲ್ಲ, ನಾನು ಆರ್ ಟಿ I ಹಾಕ್ತೀನಿ ಅಂತ ಹೇಳ್ಬಿಟ್ಟು ಎಂಟು ತಿಂಗಳಿಂದ ಆರ್ ಟಿ I ಹಾಕಿದ್ರೆ ನನ್ನನ್ನು ಇದು ಇದು ನಮ್ಮ ನಿಯಮಕ್ಕೆ ಬರಲ್ಲ, ಇದು ಆರ್ ಟಿ I ನಮ್ಮ ಇದಕ್ಕೆ ಬರಲ್ಲ, ಅನ್ವಯಿಸಂಗಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಂದು ಉತ್ತರ ಕೊಡ್ತಾರೆ. ಉತ್ತರ ಕೊಟ್ಟಿದ್ದಾರೆ ಅವ್ರು ನನಗೆ. ಸರ್ಕಾರದ ದುಡ್ಡು ನಾವು ಕೇಳಂಗಿಲ್ವಾ? ಒಬ್ಬ ಸಾರ್ವಜನಿಕ ಆಗಿ, ಸಾರ್ವಜನಿಕ ಪರ್ಸನ್ ಆಗಿ ನಾನು ಕೇಳ್ಬಾರ್ದ? ನೋಡಿ, ನನಗೆ ಅವ್ರು ಉತ್ತರ ಯಾವಾಗ ಕೊಟ್ಟಿದ್ದಾರೆ ಅಂದ್ರೆ ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನನ್ನ ಆರ್ ಟಿ ಐಗೆ ಉತ್ತರ ಕೊಟ್ಟಿದ್ದಾರೆ. ಇವತ್ತು ಏನಾಗ್ತಾ ಇದೆ, ಈ ಸರ್ಕಾರದ ದುಡ್ಡುಗಳು ಇಂಥ
ಕರ್ನಾಟಕ ರಾಜ್ಯ ಸರ್ಕಾರದ ಅಧೀನದಲ್ಲಿರುವಂತಹ ಕರ್ನಾಟಕ ಕೃಷಿ ಮಾರುಕಟ್ಟೆ ಮಹಾಮಂಡಳಿ ಇಲ್ಲಿ ನಡೆದಂತಹ ಒಂದು ನಲವತ್ತೆಂಟು ಕೋಟಿ ಭ್ರಷ್ಟಾಚಾರದ ಹಗರಣವನ್ನು ತೀವ್ರ ತನಿಖೆಗೆ ಗುರಿಪಡಿಸುವುದಕ್ಕೋಸ್ಕರ ಪ್ರಸ್ತುತ ಸರ್ಕಾರ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಈ ವಿಚಾರಣೆಯನ್ನು ವರ್ಗಾಯಿಸಿ, ಎಸ್ ಐ ಟಿಗೆ ಅಥವಾ ಸಿ ಬಿ ಐಗಾದರೂ ವರ್ಗಾಯಿಸಿ ಈ ನಲವತ್ತೆಂಟು ಕೋಟಿ ಸಾರ್ವಜನಿಕ ಹಣವನ್ನು ವಸೂಲಾತಿ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯವಾದಂಥ ಒಂದು ಆಗ್ರಹ.
ನೋಡಿಲ್ಲ ಬಿಡು.
ಈ ಒಂದು ಹಗರಣ
ಹಿಂದೆ ಬಾ.
ಸದರಿ ಮಂಡಳಿಯಲ್ಲಿ ನಡೆದಂಥ ಒಂದು ಹಗರಣ,
ಹಾಂ, ಅಲ್ಲಿ ಇಟ್ಕೊಳ್ಳಿ ಈ ಕಡೆ. ಹ್ಞೂ.
ಈ ಹಗರಣ ಅಂದು ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯಲ್ಲಿ ನಡೆದಂಥ ಹಗರಣದಲ್ಲಿ ಅಂದು ಎಂ ಡಿ ಆಗಿದ್ದವರು I A S ಅಧಿಕಾರಿ ಕರಿಗೌಡ ಅವರು ಕಾನೂನು ಬಾಹಿರವಾಗಿ ಅವರು ಒಂದು ಆದೇಶವನ್ನು ಮಾಡ್ತಾರೆ. ಆಂಧ್ರ ಬ್ಯಾಂಕ್ನಿಂದ ಸಿಂಡಿಕೇಟ್ ಬ್ಯಾಂಕ್, ಈಗ ಕೆನರಾ ಬ್ಯಾಂಕ್ ಆಗಿದೆ, ಅದಕ್ಕೆ ನೂರು ಕೋಟಿಯನ್ನು ವರ್ಗಾವಣೆ ಮಾಡಿ ಅನ್ನೋದು ಕಾನೂನು ಬಾಹಿರವಾದ ಆದೇಶ ಮಾಡ್ತಾರೆ. ನಂತರ ಸಿಂಡಿಕೇಟ್ ಬ್ಯಾಂಕ್ ಅಂದ್ರೆ ಆ ಒಂದು ನೂರು ಕೋಟಿ ನಿಶ್ಚಿತ ಠೇವಣಿ ಕೇಳಿದಾಗ ಅದರಲ್ಲಿ ಐವತ್ತ ಎರಡು ಕೋಟಿದು ನಿಜವಾದಂತಹ ಅಸಲಿ ಸರ್ಟಿಫಿಕೇಟ್ಗಳಿದೆ, ಇನ್ನು ನಲವತ್ತೆಂಟು ಕೋಟಿ ನಕಲಿ ಸರ್ಟಿಫಿಕೇಟ್ ಅನ್ನೋದು ಕಂಡು ಬಂದಾಗ ಕೂಡಲೇ ಪೊಲೀಸ್ ದೂರು ಕೊಟ್ಟು ಎಫ್ ಐ ಆರ್ ಆಗಿ ಚಾರ್ಜ್ ಶೀಟ್ ಆಗುತ್ತೆ. ಕೆಲವು ಸಣ್ಣ ಪುಟ್ಟ ಬ್ಯಾಂಕ್ ಅಧಿಕಾರಿಗಳು, ಮಂಡಳಿಯ ಅಧಿಕಾರಿಗಳನ್ನು ಕಾನೂನು ಕ್ರಮ ಬಂಧಿಸೋದು ಅಂತ ಮಾಡಿದ್ದಾರೆ. ನಮ್ಮ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾವು ಆಗ್ರಹ ಮಾಡ್ತಾ ಇರೋದು, ಯಾವ ವಾಲ್ಮೀಕಿ ಮಂಡಳಿಯಲ್ಲಿ ಇವತ್ತು ನಡೆದಂಥ ಹಗರಣದಲ್ಲಿ ಎಂ ಡಿ ಅರೆಸ್ಟ್ ಆಗಿದ್ದಾರೆ, ಉಸ್ತುವಾರಿ ಮಂತ್ರಿ ನಾಗೇಂದ್ರ ರಾಜೀನಾಮೆ ತಗೊಂಡಿದ್ದಾರೆ, ರಾಜೀನಾಮೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಆವತ್ತಿನ ಒಂದು ಕಾಲಘಟ್ಟದಲ್ಲಿ ಎಂ ಡಿ ಆಗಿದ್ದಂತಹ I A S ಅಧಿಕಾರಿ ಕರಿಗೌಡರನ್ನ ಬಂಧಿಸಿಲ್ಲ. ಅವರು ಉದ್ದೇಶಪೂರ್ವಕವಾಗಿ ಸಿಂಡಿಕೇಟ್ ಬ್ಯಾಂಕಿಗೆ ವರ್ಗಾಯಿಸಿದ್ದಾರೆ. ಯಾಕೆಂದ್ರೆ ಸಿಂಡಿಕೇಟ್ ಬ್ಯಾಂಕ್ ಮತ್ತು ಕರಿಗೌಡ ಇಬ್ಬರು ಕೂಡ ಹ್ಯಾಂಡ್ ಇನ್ ಹ್ಯಾಂಡ್ ಕೊಲ್ಯೂಡ್ ಆಗಿ ನಲವತ್ತೆಂಟು ಕೋಟಿ ಲೂಟಿ ಮಾಡಿದ್ದಾರೆ. ಅದರಿಂದ ಕರಿಗೌಡರನ್ನ ಬಂಧಿಸಿದ್ರೆ ಎಲ್ಲ ನಲವತ್ತೆಂಟು ಕೋಟಿ ಹಣವನ್ನು ನುಂಗಿರುವವರು ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಇದನ್ನ ಇವತ್ತಿನ ಸರ್ಕಾರ, ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭ್ರಷ್ಟಾಚಾರದ ಹಗರಣದಲ್ಲಿ, ಕೊಲೆಯ ಒಂದು ಪ್ರಕರಣಗಳಲ್ಲಿ ನಿರ್ದಾಕ್ಷಿಣ್ಯವಾದ ಕ್ರಮಗಳನ್ನು ಏನು ತಗೊಳ್ತಾ ಇದ್ದಾರೆ ಈ ಪ್ರಸ್ತುತ ಸರ್ಕಾರ, ಈ ವಿಚಾರದಲ್ಲೂ ಕೂಡ ಇದು ಯಾವ ಸರ್ಕಾರ ಅನ್ನೋದನ್ನು ಗಮನಿಸಬೇಡಿ. ಅದು ನಿಮ್ಮ ಪಕ್ಷ ಇರ್ಬೋದು ಅಥವಾ ಬೇರೆ ಪಕ್ಷ ಇರ್ಬೋದು, ಕಾನೂನು ಕ್ರಮ ಕೈಗೊಳ್ಳಿ. ಇನ್ನೊಂದು, ಅಂದಿನ ಸಹಕಾರಿ ಸಚಿವರು ಬಸವರಾಜ ಬೊಮ್ಮಾಯಿಯವರನ್ನು ವಿಚಾರಣೆಗೊಳಪಡಿಸಿ. ನಲವತ್ತೆಂಟು ಕೋಟಿ ತಿಂದಿರೋರು ಎಲ್ಲರೂ ಹೊರಗಡೆ ಬರ್ತಾರೆ. ಇವತ್ತು ಹಾವೇರಿ ಸಂಸದರಾಗಿರ್ಬೋದು. ನೈತಿಕ ಹೊಣೆ ಸಹಕಾರ ಸಚಿವರು ಅವತ್ತಿನ ಬಸವರಾಜ ಬೊಮ್ಮಾಯಿಯವರನ್ನು ಕೂಡ ವಿಚಾರಣೆಗೆ ಗುರಿಪಡಿಸಿ. ಕಾರಣ ಇಷ್ಟೇ, ಇದು which hunting ಅಲ್ಲ. This is not witch hunting, definitely.
ಹಾಂ, ಸಾಕು
ನಾನು ನಲವತ್ತೆಂಟು ಕೋಟಿ ವಸೂಲಿ ಮಾಡಲಿಕ್ಕೋಸ್ಕರ ಈ ಕ್ರಮ ಕೈಗೊಳ್ಳಿ ಅನ್ನುವಂಥದ್ದು ನಮ್ಮ ಒಂದು ಆಗ್ರಹ.
ಸಾಕು. ಕ್ಯಾಮ್ರಾ ಹಾಂ ಚಿಕ್ಕದಾಗಿ.
ನಮ್ಮ ಒತ್ತಾಯ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಪ್ರಕರಣ ಏನಿದೆ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಾಗಿರೋದು, ಮೊದಲನೇದಾಗಿ ಫಾಸ್ಟ್ ಟ್ರ್ಯಾಕ್ಗೆ ಕೋರ್ಟ್ಗೆ ಹೋಗಬೇಕು. ಎರಡನೇದಾಗಿ ಎಸ್ ಐ ಟಿ ಅಥವಾ ಸಿ ಬಿ ಐ ತನಿಖೆ ಆಗಲಿ, ನ್ಯಾಯ ಅನ್ಯಾಯ ಯಾರು ಮಾಡಿದ್ದಾರೆ ಅದನ್ನು ಗೊತ್ತಾಗಲಿ. ಯಾಕಂತ ಹೇಳಿದ್ರೆ ಈಗ ನಿಗಮ ಮಂಡಳಿಗಳಲ್ಲಿ ಆಗಿದೆ ಅಂತ ಇಲ್ಲಿ ಇದನ್ನು ಫೋರ್ಸ್ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿ ನಾವು ಕರ್ನಾಟಕದಲ್ಲಿ ಸಾಕ್ಷಿ ಪ್ರಜ್ಞೆಯಾಗಿ ಪ್ರತಿಯೊಂದು ಹೋರಾಟಗಳಲ್ಲಿ ನಾವು ಇದ್ದೀವಿ. ಕಳೆದ ಇಪ್ಪತ್ತು ವರ್ಷದಿಂದ ನಾವು ನೋಡ್ಕೊಂತ ಬಂದ್ವಿ, ಕೆಲವೊಂದು ವಿಷಯಗಳು ಹಂಗೆ ಮುಚ್ಚುತ್ತಾ ಇದ್ದಾರೆ. ಈ ಮುಚ್ಚಿ ಯಾಕೆ ಇದನ್ನು ಮುಚ್ಚಿದ್ದಾರೆ ಈ ವಿಷಯವನ್ನ? ನೂರು ಕೋಟಿ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ವರ್ಗಾವಣೆ ಆಗುತ್ತೆ, ಅಲ್ಲಿ ನಲವತ್ತೆಂಟು ಕೋಟಿ ವರ್ಗಾವಣೆ ಆಗೋದೇ ಇಲ್ಲ, ಬ್ಯಾಂಕಿಗೆ ಹೋಗೋದೇ ಇಲ್ಲ. ಇದನ್ನ ಹಂಗೆ ಮುಚ್ಚಿಬಿಡ್ತಾರೆ. ಇದು ರೈತರ ದುಡ್ಡು, ಇದು ಈ ದೇಶದ ಅನ್ನದಾತರ ದುಡ್ಡು. ಅದ್ರ ಬಗ್ಗೆ ಇವತ್ತವರೆಗೂ ಯಾವ ಪತ್ರಿಕೆಗಳು ವರದಿ ವರದಿ ಮಾಡಲಿಲ್ಲ. ಹಾ ಎಲ್ಲೂ ಮಾಧ್ಯಮ ಯಾವುದು ಎಲೆಕ್ಟ್ರಾನಿಕ್ ಮೀಡಿಯಾ ಮೀಡಿಯಾಗಳಲ್ಲಿ ಚರ್ಚೆ ಆಗಲಿಲ್ಲ. ಸೊ ಇದು ಏನಪ್ಪ ಈ ಇದು ಅಂದ್ರೆ ರೈತರ ಬಗ್ಗೆ ಯಾರು ಮಾತಾಡ್ತಾ ಇಲ್ವಾ ನೀವು? ಆ ಈಗ ಬಿ ಜೆ ಪಿಯವ್ರಿಗೆ ಎದ್ದು ಕೂತಿದ್ದೀರಲ್ಲ ನೀವು, ನೀವು ನಿಮ್ಮ ಟೈಮಲ್ಲೂ ಆಗಿದೆಯಲ್ಲ, ನೀವು ಮಾತಾಡಿ. ನಾವೇನು ಕಾಂಗ್ರೆಸ್ ಪರವಾಗಿ ಅಂತ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇರೋದು ನ್ಯಾಯ ನೀತಿ ಆಗಲಿ. ಅವತ್ತು ಬೊಮ್ಮಾಯಿ ಅವರು ಇದ್ರು, ಸಹಕಾರ ಸಚಿವರು ಮತ್ತು ಹೋಮ್ ಮಿನಿಸ್ಟರ್ ಇದ್ರು. ನಾವು ಆರೋಪ ಮಾಡ್ತಾ ಇದೀವಿ, ನಿಮ್ಮ ಕೈವಾಡ ಇದೆ ಇದರಲ್ಲಿ, ನಮ್ಮ ಆರೋಪ ಇದೆ. ಮತ್ತೆ I A S officer Karigowda ಇದ್ದಾರೆ. ಕೇವಲ ಕೆಳ ಹಂತದವರನ್ನು ಮಾತ್ರ ಎಸ್ ಡಿ ಎ ಎಫ್ ಡಿಗಳು ಮಾಡೋಕ್ಕಾಗುತ್ತಾ? ನೂರು ಕೋಟಿ ರೂಪಾಯಿ ವರ್ಗಾವಣೆ ಮಾಡೋಕ್ಕಾಗುತ್ತಾ? ಸಿಗ್ನೇಚರ್ ಯಾರು?
ಕೃಷಿ ಮಾರುಕಟ್ಟೆ ಮಂಡಳಿಯಲ್ಲಿ ಆಗಿರ್ತಕ್ಕಂಥ ನಲವತ್ತೆಂಟು ಸಾವಿರ ಕೋಟಿ ಹಗರಣ, ಈ ಹಗರಣದ ರೂವಾರಿಯಾಗಿರ್ತಕ್ಕಂಥ ಅವತ್ತಿನ I A S ಅಧಿಕಾರಿ ಆಗಿರ್ತಕ್ಕಂಥ ಕರಿಗೌಡರು ಅವರ ಮೇಲೆ ಕೂಡ ತನಿಖೆ ಆಗಬೇಕು ಮತ್ತು ತನಿಖೆಯಾಗಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವನ್ನು ಬಂಧಿಸಬೇಕು. ಜೊತೆಗೆ ಆವತ್ತಿನ ಸಹಕಾರ ಸಚಿವರಾಗಿದ್ದಂಥ ಎಸ್ ಆರ್ ಬೊಮ್ಮಾಯಿಯನ್ನು ಸಹ ವಿಚಾರಣೆಗೆ ಒಳಪಡಿಸಿ ಅವ್ರ ಮೇಲೂ ಸಹ ಕ್ರಮನ ಕೈಗೊಳ್ಳುವಂಥ ಕೆಲಸ ಆಗಬೇಕಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಮಾನ್ಯ ಗೃಹ ಮಂತ್ರಿಗಳನ್ನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.